ಸಿಎಂ ತಮ್ಮ ಸೊಕ್ಕಿನ ಧಿಮಾಕಿನ ಮಾತನ್ನ ನಿಲ್ಲಿಸಬೇಕು. ಬೆಳಗಾವಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BS Yeddyurappa ವಾಗ್ದಾಳಿ ನಡೆಸಿದ್ದಾರೆ. ಅನಿರ್ದಿಷ್ಟಾವಧಿಗೆ ಕಲಾಪ ಮುಂದೂಡಿಕೆ ಬಳಿಕ TV5ಗೆ ರಿಯಾಕ್ಟ್ ಮಾಡಿದ್ರು. ಅಧಿವೇಶನದ ಕೊನೆ ದಿನವಾದರೂ ಅಟ್ಲೀಸ್ಟ್ ಸಿಎಂ ಕ್ಷಮೆ ಯಾಚಿಸಬೇಕಿತ್ತು. ಆದರೆ ಕೊನೆ ದಿನದ ಕಲಾಪಕ್ಕೆ ಸಿಎಂ ಸುವರ್ಣಸೌಧಕ್ಕೆ ಬರಲಿಲ್ಲ. ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ BS Yeddyurappa. BS Yeddyurappa ಜೊತೆ ಈ ಮಾತುಗಳನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅವರ ಮಾತು? ಯಾಕಂತ ಹೇಳಿದ್ರೆ ದಿನ ನಡೀತಾ ಇರುತ್ತೆ. ಯಾಕಂತ ಹೇಳಿದ್ರೆ ಪ್ರತಿ ಬಾರಿ ಅಧಿವೇಶನ ಆದಾಗಲೂ ಕೂಡ ಏನಾದರೂ ಅವಘಡಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಕೆಲಸ ಆಗಬೇಕಾಗಿತ್ತು, ಏನು ಇಂಟೆನ್ಷನಿಂದ ಹೋಗಿರ್ತಾರೋ ಅದು ಯಾವುದೂ ಕೂಡ ಪೂರೈಕೆ ಆಗಿಲ್ಲ. ಕಲಾಪ ಬರೀ ಬಲಿಯಾಗ್ತಾ ಇರೋದನ್ನು ಕೂಡ ನಾವು ಗಮನಿಸಬಹುದಾಗಿದೆ. ಓಕೆ, ಸ್ವತಃ ಯಡಿಯೂರಪ್ಪ ಅವರು ಏನು ಮಾತನಾಡಿದ್ದಾರೆ ಕೇಳೋಣ. ನಮ್ಮ ಪೊಲಿಟಿಕಲ್ ಎಡಿಟರ್ ಗುರುಲಿಂಗ ಸ್ವಾಮಿ ಅವ್ರನ್ನ ಮಾತನಾಡಿಸಿದ್ದಾರೆ, ಬನ್ನಿ.
ಬೆಳಗಾವಿಯಲ್ಲಿ ನಡೆದಂತಹ ಚಳಿಗಾಲ ಅಧಿವೇಶನ ಸಾರ್ಥಕ ಆಯ್ತಾ ಎಂಬುದಕ್ಕೆ ಸಂಬಂಧಪಟ್ಟಂತೆ ಈಗ ಚರ್ಚೆ ಮಾಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಿಧಾನಸಭೆ ಪ್ರತಿಪಕ್ಷದಂತಹ ಯಡಿಯೂರಪ್ಪ ಅವರು. ಸರ್, ಈಗ ವಿಧಾನಸಭೆ ಅಧಿವೇಶನ ನಡೀತು, ಮುಗೀತು, ಸಾರ್ಥಕತೆ ಆಯ್ತಾ?
ನನ್ನ ಪ್ರಕಾರ ಕಳೆದ 8 ದಿವಸಗಳ ಕಾಲ ತುಂಬ ಒಳ್ಳೆ ರೀತಿ ನಡೀತು. ಪ್ರಶ್ನೋತ್ತರ ಮತ್ತು ಬರಗಾಲದ ಬಗ್ಗೆ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾರಕವಾಗಿರೋದ್ರ ಬಗ್ಗೆ ಚರ್ಚೆಗಳು ನಾವಂತೂ ಪ್ರಾಮಾಣಿಕವಾಗಿ ಮಾಡಿದೆವು. ಆದರೆ ಆಡಳಿತ ಪಕ್ಷದವ್ರಿಗೆ ಯಾವುದೂ ಆಸಕ್ತಿ ಇರಲಿಲ್ಲ. ಅದಕ್ಕಾಗಿಯೇ ಕೊನೆಗಳಿಗೆನಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಕೊಂಟು ನೆಪ ಹೇಳಿಕೊಂಡು ಸೊಕ್ಕಿನ ಮಾತನಾಡಿ ಯಡಿಯೂರಪ್ಪನವರೇನೆ ರಾಷ್ಟ್ರೀಕೃತ ಬ್ಯಾಂಕ್ನವ್ರ ಜೊತೆಗೆ ಕೈ ಜೋಡಿಸಿ ಇದಕ್ಕೆ ಅಡ್ಡಿ ಮಾಡ್ತಾ ಇರುವಂಥದ್ದು ಅನ್ನುವಂಥ ಆರೋಪವನ್ನು ಮಾಡೋದ್ರ ಮೂಲಕ ಈ ಅಧಿವೇಶನ ನಡೆದಂಗೆ ನೋಡ್ಕೊಂಡಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು.
ಈ ಪ್ರಧಾನಮಂತ್ರಿಗಳೇ
ಇವತ್ತು ಬಿಲ್ ಪಾಸ್ ಆಗುವಂಥ ಸಮಯದಲ್ಲಿ ಹೆಂಗೆ ನಡ್ಕೊಂಡ್ರು? ಕುಮಾರಸ್ವಾಮಿ ಬಂದಿದ್ರ ಒಬ್ಬ ಮುಖ್ಯಮಂತ್ರಿಯಾಗಿ, ಆ ಕಡೆ ಬಹುಮತ ಇತ್ತ, ತರಾತುರಿಯಲ್ಲೇ ಬಿಲ್ ಪಾಸ್ ಮಾಡ್ಕೊಂಡು ಹೋದರು. ಶಾಸನಸಭೆ ಇರೋದೇ ಬಿಲ್ಗಳ ಬಗ್ಗೆ ವ್ಯಾಪಕ ಚರ್ಚೆ ಮಾಡಿ ಅದರ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಕ್ಕೋಸ್ಕರ ಅದನ್ನು ಮಾಡಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿ
ಸರ್, ಈಗ ರೈತರ ಸಾಲ ಮನ್ನಾ ಮಾಡಿದ್ದಕ್ಕೆ ನಾನು ಬಿಜೆಪಿ ಕ್ಷಮೆ ಕೇಳಬೇಕಾ ಅಂತ ಇವ್ರು ಕೇಳ್ತಾರೆ.
ಯಾರು ಎಲ್ಲಿ ಮಾಡಿದ್ದಾರೆ ಅದನ್ನೇ ನಾನು ನಿಮ್ಮನ್ನು ವಾಪಸ್ ಕೇಳುವಂಥದ್ದು. ರೈತರು ಸಾಲ ಮನ್ನಾ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೇವೆ. ಸಹಕಾರಿ ಸಂಘದ ಸಾಲ ಮನ್ನಾ ಮಾಡಿ ಅವ್ರು ಬೀದಿ ಪಾಲು ಮಾಡಿದ್ದಾರೆ, ಅವ್ರು ಹೊಸದಾಗಿ ಸಾಲ ಸಿಗೋಂಗಿಲ್ಲ. ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಮನ್ನಾ ಮಾಡ್ತೇನೆ ಮನ್ನಾ ಮಾಡ್ತೇನೆ ಅಂತ 6 ತಿಂಗಳಿಂದ ಹೇಳ್ಕೊಂಡು ಬಂದು ಕೇವಲ 50 ಕೋಟಿ ಅದು ಅಧಿವೇಶನ ಇದೆ ಅಂತೇಳಿ ಸಾಲ ಮನ್ನಾ ಮಾಡಿರುವಂಥದ್ದು. ಸಾಲ ಮನ್ನಾ ಮಾಡೋಕ್ಕೆ ನಾವು ಬೇಡ ಅಂತ ಹೇಳಿದ್ದೀವೇನೋ? ಆದರೆ ಇವತ್ತೇನಾಗಿದೆ, ಎಲ್ಲ ನೀರಾವರಿ ಯೋಜನೆಗಳಿಗೆ ಮಂಜೂರಾದಂಥ ಹಣವನ್ನು ವಾಪಸ್ ತಗೊಂಡು ಎಲ್ಲ ಕೆಲಸಗಾರರು ನಿಂತೋಗಿದೆ. ನಾವು ಎಲ್ಲ ಕಡೆ ಪ್ರವಾಸ ಮಾಡಿ ಬಂದಾಗ ನಿಮಗೆ ಅಂಕಿಅಂಶ ನಾನು ಕೊಡ್ತೇನೆ, ನೀವು ಓಡಾಟ ಮಾಡಿದಾಗ ಮಾಹಿತಿಗಳು ಸಿಗುತ್ತೆ, ಸತ್ಯ ಸಂಗತಿಗಳು ನೀವು ಮನವರಿಕೆ ಆಗುತ್ತೆ.
ಸರ್, ಈಗ ಈ ಸಚಿವ ಸಂಪುಟ ವಿಸ್ತರಣೆ ಸಂಬಂಧಪಟ್ಟಂತೆ ಬಹಳಷ್ಟು ಒಂದು ನಡೀತಾ ಇದ್ದವು, ಸರ್ಕಾರದ ಮೇಲೆ ಅದು ಪರಿಣಾಮ ಬೀರಿದೆಯಾ ಈಗ?
ಅಲ್ಲ, ಸಚಿವ ಸಂಪುಟ ವಿಸ್ತರಣೆ ಆದ ತಕ್ಷಣ ಸರ್ಕಾರ ಬೀಳುತ್ತೆ ಅನ್ನೋ ಭಯದಿಂದನೇ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ಸಚಿವ ಸಂಪುಟದ ವಿಸ್ತರಣೆ ಆಗುತ್ತೆ ಅಂತ ನನಗೇನು ವಿಶ್ವಾಸ ಇಲ್ಲ.
ಸರ್, ಈಗ ನೀವು ಭಾರತೀಯ ಜನತಾ ಪಕ್ಷದಿಂದ ರಾಜ್ಯವ್ಯಾಪಿ ಹೋರಾಟ ಮಾಡೋದು ಮತ್ತು ಈ ಚುನಾವಣೆ ಸಿದ್ಧತೆ ಯಾವ ರೀತಿ ಮಾಡ್ತಾರೆ?
ಅಲ್ಲ, ಈಗಾಗಲೇ ನಮ್ಮ ಲೋಕಸಭಾ ಚುನಾವಣೆ ಸಿದ್ಧತೆಗಳು ಇದೆಲ್ಲ ಆಗಿದೆ, ಸಮಾಲೋಚನೆಗಳು ಪ್ರಾರಂಭ ಆಗಿದೆ. ಈಗ ನಮ್ಮ ಆದ್ಯತೆ ಬರಗಾಲಕ್ಕೆ ಸಿಕ್ಕಂಥ ರೈತರನ್ನು ಹೋಗಿ ನೋಡ್ಕೊಂಡು ಬರುವಂಥದ್ದು. ಆ ದೃಷ್ಟಿಯಿಂದ ನಾನು ಪ್ರವಾಸ ಮಾಡ್ತೇನೆ, ಜೊತೆ ಜೊತೆಗೇ ಲೋಕಸಭಾ ಸಿದ್ಧತೆಗಳು ಮಾಡ್ತೇವೆ.
ಇವಿಷ್ಟು ಯಡಿಯೂರಪ್ಪ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಗುರ್ಲಿಂಗ್ ಸ್ವಾಮಿ ಹೊಳಿಮಠ, TV5 Belagavi.